7 ಕೆಜಿ ಅಕ್ಕಿಯನ್ನ ಫ್ರೀಯಾಗಿ ಕೊಟ್ಟದ್ದು ಎಲ್ಲ ಜಾತಿಯ ಬಡವರಿಗೆ. 200 ಯೂನಿಟ್ ವಿದ್ಯುತ್ ಅನ್ನ ಫ್ರೀಯಾಗಿ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದೆ. 200 ಯೂನಿಟ್ ವಿದ್ಯುತ್ ಫ್ರೀ. ನಾನು ಹೇಳಿದೆ, ಬಸವರಾಜ ಬೊಮ್ಮಾಯಿ, ನಿಮ್ ದಮ್ಮಿದ್ರೆ, ತಾಕತ್ತಿದ್ರೆ ಒಂದೇ ವೇದಿಕೆ ಮೇಲೆ ಬರ್ರಿ, ನೀವೇ ವೇದಿಕೆಯನ್ನ. ಇನ್ನೂ ಬಹಳ ವರ್ಷ ರಾಜಕೀಯ ಇದೆ, ನಮ್ದೆಲ್ಲ ಮುಗಿತಾ ಬಂದಿದೆ. MB ಪಾಟೀಲ್ರಿಗೆ ಚುನಾವಣೆಗೆ ನಿಲ್ತಕ್ಕಂಥದ್ದು ಇದೇ ಕೊನೆ. ರಾಜಕೀಯದಿಂದ ನಿವೃತ್ತಿ ಆಗಲ್ಲ. ರಾಜಕೀಯವಾಗಿ ಎಲ್ಲ ರೀತಿಯ ಬೆಂಬಲ ಸಹಕಾರವನ್ನ ಈಗಲೂ ಕೊಡ್ತೇನೆ, ಮುಂದೆಯೂ ಕೂಡ ಕೊಡ್ತೇನೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. 5 ವರ್ಷಗಳ ಪೂರ್ಣಾವಧಿಯನ್ನು ತುಂಬಿಸಿರ್ತಕ್ಕಂಥ ಮುಖ್ಯಮಂತ್ರಿ ನಾನೇ ಅಂತಕ್ಕಂಥದನ್ನ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. 100ಕ್ಕೆ 200%, 100% ಅಲ್ಲ, 200% congress ಪಕ್ಷ ಮತ್ತೆ ಅಧಿಕಾರಕ್ಕೆ ಬಂದೇ ಬರ್ತದೆ ಅಂತಕ್ಕಂಥ ವಿಶ್ವಾಸವನ್ನು ವ್ಯಕ್ತಪಡಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇಬ್ರಾಹಿಂ ಮಗನಿಗಿಂತ ಯಾರಾದ್ರೂ ದುಡ್ಡು ಕೂಡ ಸಿಕ್ಬಿಟ್ರೆ ಬದಲಾಯಿಸ್ಬಿಡ್ತಾರೆ. ಕ್ಯಾಂಡಿಡೇಟ್ಗಳನ್ನ ಬದಲಾಯಿಸೋದು ಅಂತಂದ್ರೆ ಅವರು ಬಟ್ಟೆ ಕಳಿಸಿದಷ್ಟೇ ಸುಲಭ ಅವರಿಗೆ. ನಾನು ಆ ಯಡಿಯೂರಪ್ಪನವ್ರಿಗೆ ಪಕ್ಷದವರು ರಾಜಾ ಹುಲಿ ರಾಜಾ ಹುಲಿ ಅಂತ ಕರೀತಿದ್ರು. ರಾಜಶೇಖರ್ ಪಾಟೀಲ್ಗೆ ರಾಜಾ ಹುಲಿ ರಾಜಾ ಹುಲಿ ಅಂತ ಕರೀತಾವ್ರೆ. ಬಾಹುಬಲಿ. ಏ ಸುಮ್ಮನಿರಪ್ಪ ತಮ್ಮ. ಎಲ್ಲರನ್ನೂ ಕೂಡ ಒಟ್ಟಿಗೆ ತಗೊಂಡು ಹೋಗ್ತಕ್ಕಂಥ ಯಾವುದಾದ್ರೂ ರಾಜಕೀಯ ಪಕ್ಷ ಈ ದೇಶದಲ್ಲಿ ಇದ್ರೆ ಅದು congress ಪಕ್ಷವೇ ಹೊರತು ಬೇರೆ ಯಾವುದೇ ಪಕ್ಷ ಅಲ್ಲ ಅಂತಕ್ಕಂಥ ತಿಳ್ಕೋಬೇಕಾಗ್ತದೆ. ಪಶು ಭಾಗ್ಯ, ಮೈತ್ರಿ, ಮನಸ್ವಿನಿ, ಶೂಭಾಗ್ಯ, ಶಾದಿ ಭಾಗ್ಯ, ವಿದ್ಯಾಸಿರಿ, ಇಂದಿರಾ ಕ್ಯಾಂಟೀನ್, ಮಾತೃಪೂರ್ಣ. ನಿಮ್ಮ ಉತ್ಸಾಹವನ್ನ, ನಿಮ್ಮ ತಾಳ್ಮೆಯನ್ನು ನೋಡಿದಾಗ ಹೆಚ್ಚು ಮತಗಳಿಂದ ರಾಜಶೇಖರ್ ಪಾಟೀಲ್ ರವರು ಗೆದ್ದು ವಿಧಾನಸಭೆಗೆ ಬರ್ತಾರೆ ಅಂತಕ್ಕಂಥ ಖಾತ್ರಿ ನನಗಾಗಿದೆ. ಈಗ ಎಲ್ಲ ಜಾತಿಯವರ ಜೊತೆ ಪ್ರೀತಿಯಿಂದ, ವಿಶ್ವಾಸದಿಂದ ವರ್ತಿಸ್ತಕ್ಕಂಥ ಸ್ವಭಾವವನ್ನು ಹೊಂದಿದ್ದಾರೆ. ಅವರೊಬ್ಬ ಜಾತ್ಯತೀತ ವ್ಯಕ್ತಿ. ಅವರು ಮಾತನಾಡುವಾಗ ಹೇಳಿದ್ರು, ನಮ್ಮ ತಂದೆಯವರು ಬದುಕಿದ್ದಾಗ ಬಸವರಾಜ್ ಪಾಟೀಲ್ ಅವರು ನಮಗೆಲ್ಲ ಹೇಳಿದಂತ ಮಾತು, ಸಮಾಜಕ್ಕೆ ಒಳ್ಳೇದನ್ನ ಮಾಡಿ, ಕೆಟ್ಟದನ್ನ ಮಾಡಬೇಡಿ, ಎಲ್ಲ ಜನರಿಗೆ, ಎಲ್ಲ ಜಾತಿಯ ಜನರಿಗೆ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ ಅಂತಕ್ಕಂಥ ಮಾತನ್ನ ಬಸವರಾಜ್ ಪಾಟೀಲ್ ರವರು ಅವರ ತಂದೆಯವರು ಹೇಳೋಗಿದ್ದಾರೆ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಅವರು ಮತ್ತು ಅವರ ಸಹೋದರರು ಬಸವರಾಜ್ ಪಾಟೀಲ್ ರವರು ಹಾಕೊಟ್ಟಿದ್ದಂತ ಮಾರ್ಗದಲ್ಲಿ ನಡೀತಾ ಇರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಇನ್ನೂ ಬಹಳ ವರ್ಷ ರಾಜಕೀಯ ಇದೆ, ನಮ್ದೆಲ್ಲ ಮುಗಿತಾ ಬಂದಿದೆ. MB ಪಾಟೀಲ್ರಿಗೆ, ಜಮೀರ್ ಅಹಮದ್ ಖಾನ್ ಅವರಿಗೆ, ರಾಜಶೇಖರ್ ಪಾಟೀಲ್ ಅವರಿಗೆ, ಈಶ್ವರ್ ಖಂಡ್ರೆ ಅವರಿಗೆ, ರಹೀಂ ಖಾನ್ ಅವರಿಗೆ ಇನ್ನೂ ಬಹಳ ವರ್ಷ ರಾಜಕಾರಣ ಇದೆ. ನನಗೆ ಚುನಾವಣೆಗೆ ನಿಲ್ತಕ್ಕಂಥದ್ದು ಇದೇ ಕೊನೆ. ಆದರೆ ರಾಜಕೀಯದಿಂದ ನಿವೃತ್ತಿ ಆಗಲ್ಲ. ನಿಮ್ಮೆಲ್ಲರಿಗೂ ಕೂಡ ರಾಜಕೀಯವಾಗಿ ಎಲ್ಲ ರೀತಿಯ ಬೆಂಬಲ ಸಹಕಾರವನ್ನ ಈಗಲೂ ಕೊಡ್ತೇನೆ, ಮುಂದೆಯೂ ಕೂಡ ಕೊಡ್ತೇನೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
karnataka ದಲ್ಲಿ ನನಗೆ ಒಮ್ಮೆ ಮುಖ್ಯಮಂತ್ರಿ ಆಗ್ತಕ್ಕಂಥ ಅವಕಾಶ ಸಿಕ್ಕಿತ್ತು. ಈ ನಾಡಿನ ಜನತೆಯ ಆಶೀರ್ವಾದದಿಂದ 2013ರಿಂದ 2018ರವರೆಗೆ 5 ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗ್ತಕ್ಕಂಥ ಅವಕಾಶ ದೊರಕಿತ್ತು. ದೇವರಾಜ ಅರಸರವರು karnataka ದ ಇತಿಹಾಸದಲ್ಲಿ 5 ವರ್ಷಗಳನ್ನು ತುಂಬಿಸಿದಂತ ಮುಖ್ಯಮಂತ್ರಿ. ಅವರನ್ನು ಬಿಟ್ಟರೆ 5 ವರ್ಷಗಳ ಪೂರ್ಣಾವಧಿಯನ್ನು ತುಂಬಿಸಿರ್ತಕ್ಕಂಥ ಮುಖ್ಯಮಂತ್ರಿ ನಾನೇ ಅಂತಕ್ಕಂಥದನ್ನ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. 2013ರಲ್ಲಿ ಜನರ ಆಶೀರ್ವಾದ ಮಾಡಿ congress ಪಕ್ಷಕ್ಕೆ ರಾಜಶೇಖರ್ ಪಾಟೀಲ್ ಕೂಡ ನಮ್ಮ ಜೊತೆ ಇದ್ರು, MB Patil ಕೂಡ ನನ್ನ ಜೊತೆ ಮಂತ್ರಿ ಆಗಿದ್ರು, ಈಶ್ವರ್ ಖಂಡ್ರೆ ಕೂಡ ನಮ್ಮ ಜೊತೆ ಮಂತ್ರಿ ಆಗಿದ್ರು, ರಹೀಂ ಖಾನ್ ಕೂಡ ನಮ್ಮ ಜೊತೆ ಇದ್ರು. ಇವರೆಲ್ಲ ಮತ್ತೆ ಗೆದ್ದು ಬರ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ ನನಗೆ. ಮತ್ತೆ karnataka ದಲ್ಲಿ 100ಕ್ಕೆ 200%, 100ಕ್ಕೆ 200%, 100% ಅಲ್ಲ, 200% congress ಪಕ್ಷ ಮತ್ತೆ ಅಧಿಕಾರಕ್ಕೆ ಬಂದೇ ಬರ್ತದೆ ಅಂತಕ್ಕಂಥ ವಿಶ್ವಾಸವನ್ನು ವ್ಯಕ್ತಪಡಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಕಾರಣ ಯಾಕಪ್ಪ ಅಂತಂದ್ರೆ, ಈ ರಾಜ್ಯದ ಜನ ಭಾರತೀಯ ಜನತಾ ಪಕ್ಷದ ಸರ್ಕಾರದಿಂದ ಬೇಸತ್ತಿದ್ದಾರೆ. ಜೆಡಿಎಸ್ನವರ ಸರ್ಕಾರದಿಂದಲೂ ಕೂಡ ಬೇಸತ್ತಿದ್ದಾರೆ. ಕುಮಾರಸ್ವಾಮಿಯವರು ಇಡೀ ರಾಜ್ಯ ತುಂಬ ಪಂಚರತ್ನ ಯಾತ್ರೆ ಮಾಡ್ತಾ ಇದ್ದಾರೆ. ಪಂಚರತ್ನ ಪಂಚರತ್ನ, ಆರೋಗ್ಯ, ಶಿಕ್ಷಣ, ರೈತರ ಸಮಸ್ಯೆಗಳು ಇವೆಲ್ಲ ಬಗೆಹರಿಸ್ಬಿಡ್ತಾರಂತೆ. ಮುಂದೆ ಅಧಿಕಾರ ಕೊಟ್ರೆ ಅದು ತಿರುಕನ ಕನಸು. ಜೆಡಿಎಸ್ನವರು ಯಾವತ್ತೂ ಕೂಡ ಸ್ವಂತ ಶಕ್ತಿ ಮೇಲೆ ಅಧಿಕಾರಕ್ಕೆ ಬರಕ್ಕಾಗ್ತದ? ಜಮೀರ್ ಅಹಮದ್ ಖಾನ್ ನೀನಿದ್ದಾಗಲೇ ಬರಲಿಲ್ಲ, ನಾನಿದ್ದಾಗಲೇ ಬರಲಿಲ್ಲ, ಈಗ ಬರ್ತಾರ? ಈಗ ಬರ್ತಾರ? ನಾವೆಲ್ಲ ಇದ್ದಾಗ ಜೆಡಿಎಸ್ ಗೆದ್ದಿದ್ದು ಅದೇ ಹೆಚ್ಚು 59 ಸ್ಥಾನಗಳು. ಅದಾದ್ಮೇಲೆ ಇಳಿಮುಖ ಆಯಿತು. ಇಲ್ಲೂ ಕೂಡ ಜೆಡಿಎಸ್ನವರು ಯಾರನ್ನೇ ಕ್ಯಾಂಡಿಡೇಟ್ ಆಗಲಿ, ಇಬ್ರಾಹಿಂ ಮಗ ಇರ್ಬೋದು ಅಥವಾ ಇನ್ನೊಬ್ಬ ಇರ್ಬೋದು, ನನಗೇನು ಇಬ್ರಾಹಿಂ ಮಗ ಇರ್ತಾನೋ ಬದಲಾವಣೆ ಮಾಡ್ಬಿಡ್ತಾರೋ ಹೇಳಕ್ಕಾಗೋದಿಲ್ಲ. ಯಾಕಂತಂದ್ರೆ ಇಬ್ರಾಹಿಂ ಮಗನಿಗಿಂತ ಯಾರಾದ್ರೂ ದುಡ್ಡು ಕೂಡ ಸಿಕ್ಬಿಟ್ರೆ ಬದಲಾಯಿಸ್ಬಿಡ್ತಾರೆ. ತೆಗಿ ಕ್ಯಾಂಡಿಡೇಟ್ಗಳನ್ನ ಬದಲಾಯಿಸೋದು ಅಂತಂದ್ರೆ ಅವರು ಬಟ್ಟೆ ಕಳಿಸಿದಷ್ಟೇ ಸುಲಭ ಅವರಿಗೆ, ಅದರಿಂದ ಹೇಳಕ್ಕಾಗಲ್ಲ. ಆದ್ರೆ ಇಷ್ಟು ಮಾತ್ರ ಹೇಳ್ತೇನೆ, ಜೆಡಿಎಸ್ ನಿಂದ ಯಾರೇ ಅಭ್ಯರ್ಥಿ ಆಗಿರಲಿ, bjp ಯಿಂದ ಯಾರೇ ಅಧ್ಯಕ್ಷರಾಗಿರ್ಲಿ, ಇಷ್ಟೊಂದು ಜನಪರವಾದಂತ ಕೆಲಸ ಮಾಡಿರೋರಿಗೆ, ಹುಮ್ನಾಬಾದ್ ಕ್ಷೇತ್ರದ ಅಭಿವೃದ್ಧಿ ಮಾಡಿರೋರಿಗೆ, ಬಸವರಾಜ್ ಪಾಟೀಲ್ ಅವರ ಕಾಲದಿಂದ ಇವತ್ತಿನವರಿಗೆ 78 ಇಂದ ನಾವು ಒಟ್ಟಿಗೆ ಇದ್ದು, 78ನಲ್ಲಿ ನಿಮ್ ತಂದೆಯವರು ನಾವೆಲ್ಲ ಒಟ್ಟಿಗೆ ಇದ್ದು, ಜನತಾ ಪಾರ್ಟಿಯಿಂದ MLA ಆಗಿದ್ದವರು ಅವರು. ನಾನು ಆಗ ತಾಲೂಕಾ ಬೋರ್ಡ್ ಮೆಂಬರ್ ಆಗಿದ್ದೆ 78ರಲ್ಲಿ. ಒಬ್ಬ ಮಂತ್ರಿ ಆಗಿದ್ರು, ಬಹಳ ಒಳ್ಳೆ ಮನುಷ್ಯ. congress ನಿಂತ್ಕೊಂಡ್ರು ಗೆದ್ದಿದ್ರು, bjp ನ ನಿಂತ್ಕೊಂಡ್ರು ಗೆದ್ದಿದ್ರು. ಈ ಹುಮ್ನಾಬಾದ್ ಜನ ಒಟ್ಟಾರೆಯಾಗಿ ಪಕ್ಷ ನೋಡ್ಲಿಲ್ಲ. ಬಸವರಾಜ್ ಪಾಟೀಲ್ ಅವರು ಒಳ್ಳೆಯವರು, ಅವರು ನಮ್ಮ ಪ್ರತಿನಿಧಿಯಾಗಿ ಇರಬೇಕು ಅಂತೇಳಿ ಅವರನ್ನ ಗೆಲ್ಲಿಸಿದ್ರು. ಅದೇ ರೀತಿ ನಿಮ್ಮನ್ನು ಗೆಲ್ಲಿಸ್ತಾರೆ.
ಅದೇ ರೀತಿಯಾಗಿ ರಾಜಶೇಖರ್ ಪಾಟೀಲ್ ಅನ್ನು ಕೂಡ ಗೆಲ್ಲಿಸ್ತಾರೆ. ರಾಜಶೇಖರ್ ಪಾಟೀಲ್ ಅನ್ನು ಕೂಡ ಗೆಲ್ಲಿಸ್ತಾರೆ. ಹೌದು ಅಲ್ಲ? ಹೌದು ಅಲ್ಲ? ಇವತ್ತು ನಾನು ಪ್ರಜಾಧ್ವನಿ ಯಾತ್ರೆಯ ನೇತೃತ್ವವನ್ನು ವಹಿಸಿಕೊಂಡು ಹುಮ್ನಾಬಾದ್ಗೆ ಬಂದಿದ್ದೇನೆ. ನಾನು ಹುಮ್ನಾಬಾದ್ನಲ್ಲಿ ಜೆಡಿಎಸ್ನಿಂದ ಭಾಷಣಗಳನ್ನು ಮಾಡಿದ್ದೇನೆ, congress ನಿಂದಲೂ ಭಾಷಣ ಮಾಡಿದ್ದೇನೆ, ಅನೇಕ ಸಾರ್ವಜನಿಕ ಸಭೆಗಳನ್ನು ಉದ್ದೇಶಿಸಿ ಭಾಷಣ ಮಾಡಿದ್ದೇನೆ. ಆದರೆ ಇವತ್ತಿನಷ್ಟು ಶಿಸ್ತುಬದ್ಧವಾಗಿ ಇಷ್ಟೊತ್ತಾದರೂ ಕೂಡ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಕೂತಿರ್ತಕ್ಕಂಥ ಸಭೆಯನ್ನ ಯಾವತ್ತೂ ಕೂಡ ನೋಡಿರಲಿಲ್ಲ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ನಾನು ಆ ಯಡಿಯೂರಪ್ಪನವರಿಗೆ ಪಕ್ಷದವರು ರಾಜ ಹುಲಿ ರಾಜ ಹುಲಿ ಅಂತ ಕರೀತಿದ್ರು. ರಾಜಶೇಖರ್ ಪಾಟೀಲ್ಗೆ ರಾಜಾ ಹುಲಿ ರಾಜಾ ಹುಲಿ ಅಂತ ಕರೀತಾವ್ರೆ. ಬಾಹುಬಲಿ. ಏ ಸುಮ್ಮನಿರಪ್ಪ ತಮ್ಮ. ನಾವು ನಿನ್ನೆಯಿಂದ ಪ್ರಾರಂಭ ಮಾಡಿದ್ದೀವಿ. ಬಸವಣ್ಣವರ ಕರ್ಮಭೂಮಿ ಬಸವ ಕಲ್ಯಾಣದಿಂದ ಅನುಭವ ಮಂಟಪಕ್ಕೆ ಹೋಗಿ ಬಸವಣ್ಣವರಿಗೆ ಗೌರವ ಸಲ್ಲಿಸಿ ಅಲ್ಲಿಂದ ಪ್ರಾರಂಭ ಮಾಡಿದ್ವಿ. ಯಾಕಂತಂದ್ರೆ ಬಸವಾದಿ ಶರಣರು ನುಡಿದಂತೆ ನಡೆದಂತವರು, ನುಡಿದಂತೆ ನಡೆದಿದ್ದವರು, ನುಡಿದಂತೆ ನಡೆದಿದ್ದವರು. ಆ ಕಾರಣದಿಂದ ನಮ್ಮ ಯಾತ್ರೆಯನ್ನ, ಪ್ರಜಾಧ್ವನಿ ಯಾತ್ರೆಯನ್ನ ಅಲ್ಲಿಂದಲೇ ಪ್ರಾರಂಭ ಮಾಡಬೇಕು ಅಂತೇಳಿ ನಾನು ಮಾಡಿರ್ತಕ್ಕಂಥದ್ದು. ನಾನು ಬಸವಣ್ಣವರ ಅನುಯಾಯಿ, ಬಸವಣ್ಣವರ ಅನುಯಾಯಿ. ಬಸವ ತತ್ವಗಳಲ್ಲಿ ಅಪಾರವಾದಂಥ ನಂಬಿಕೆಯನ್ನ ಇಟ್ಕೊಂಡಿರ್ತಕ್ಕಂಥವ್ರು.
ಅಪಾರವಾದಂತಹ ತತ್ವಗಳನ್ನ ಇಟ್ಕೊಂಡಿರ್ತಕ್ಕಂಥವ್ರು. ನನಗೆ ತಂದೆಯವರು ಒಂದು ಚೀಟಿ ಕೇಳಿಕೊಟ್ರು. ಮಹಾತ್ಮ ಗಾಂಧೀಜಿಯವರು ಬಸವಣ್ಣವ್ರ ಬಗ್ಗೆ ಹೇಳಿದಂತ ಮಾತುಗಳನ್ನ ಉಲ್ಲೇಖಿಸಿ ಒಂದು ಚೀಟಿ ಕೊಟ್ಟಿದ್ದಾರೆ. ಅದೇನಪ್ಪಾ ಅಂತಂದ್ರೆ, ಮಹಾತ್ಮ ಗಾಂಧೀಜಿಯವರು ಹೇಳಿರೋದು ಬಸವಣ್ಣವ್ರ ಬಗ್ಗೆ. ಬಸವಣ್ಣನವರು ಆಚರಿಸಿದ, ಉಪದೇಶಿಸಿದ ತತ್ವಗಳನ್ನು ನನಗೆ ಪೂರ್ತಿ ಆಚರಿಸಲು ಶಕ್ಯವಾಗಿಲ್ಲ. ಇದು ನಾನು ಹೇಳಿದ್ದಲ್ಲ, ಗಾಂಧೀಜಿಯವರು ಹೇಳಿದ್ದು. ಶಕ್ಯವಾಗಿಲ್ಲ. ಅವರು ಇಂದು ಇದ್ದಿದ್ದರೆ, ಬಸವಣ್ಣವರು ಇವತ್ತು ಇದ್ದಿದ್ರೆ ಜಗತ್ತಿನ ಪರಮ ಪೂಜ್ಯ ವ್ಯಕ್ತಿಯಾಗುತ್ತಿದ್ದರು. ಬಸವಣ್ಣವರು ಇವತ್ತು ಇದ್ದಿದ್ರೆ ಜಗತ್ತಿನ ಪರಮ ಪೂಜ್ಯ ವ್ಯಕ್ತಿಯಾಗುತ್ತಿದ್ದರು. ಅವರ ತತ್ವಗಳನ್ನು ಆಚರಣೆಗೆ ತಂದರೆ, ಬಸವಣ್ಣವರ ತತ್ವಗಳನ್ನು ಆಚರಣೆಗೆ ತಂದರೆ ಇಡೀ ಜಗತ್ತನ್ನು ಉದ್ಧಾರ ಮಾಡಬಹುದು. ಇದು ಗಾಂಧೀಜಿಯವರು ಹೇಳಿದಂತ ಬಸವಣ್ಣವರ ಬಗ್ಗೆ ಬಹಳ ಅರ್ಥಪೂರ್ಣವಾದಂಥ ಮಹಾತ್ಮ ಗಾಂಧೀಜಿಯವರ ಮಾತುಗಳನ್ನ ಸನ್ನದಿಯವರು ಜ್ಞಾಪಕ ಮಾಡಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆ ಕಾರಣಕ್ಕೋಸ್ಕರ ಅದಕ್ಕೆ ನಾವು ಬಸವಣ್ಣವರನ್ನ ವಿಶ್ವಗುರು ಅಂತ ಕರೆಯೋದು. ವಿಶ್ವಗುರು. ಬಸವಣ್ಣವರ ವಿಚಾರಗಳಿಗೆ ತದ್ವಿರುದ್ಧವಾಗಿರ್ತಕ್ಕಂಥವರು ಭಾರತೀಯ ಜನತಾ ಪಕ್ಷದವರು. ಬಸವಣ್ಣವರು ಹೇಳಿದ್ರು, ಜಾತಿ ರಹಿತವಾದಂತ, ವರ್ಗರಹಿತವಾದಂತ, ಮನುಷ್ಯತ್ವದಿಂದ ಇರ್ತಕ್ಕಂಥ, ಸಮಾನತೆಯಿಂದ ಇರ್ತಕ್ಕಂಥ ಸಮಾಜವನ್ನು ನಿರ್ಮಿಸ್ತವೆ. ಭಾಷೆಗಳಿದ್ದಾವೆ, ಸಂಸ್ಕೃತಿಗಳಿದ್ದಾವೆ.
ಇಂಥ ಇಬ್ಬಂದಿತನದಿಂದ ರಾಜಕೀಯ ಮಾಡ್ತಕ್ಕಂಥ ಭಾರತ ಜಾತಿವಾದಿಗಳಾದಂತ ಜೆಡಿಎಸ್ ನಮಗೆ ವೋಟ್ ಕೊಡ್ಬೇಕಾ? ಕೊಡಬೇಕಾ? ಕೊಡಬಾರದು. congress ಪಕ್ಷ ಯಾವುದೇ ಧರ್ಮಕ್ಕೆ ಸೇರಿರ್ಲಿ, ಜಾತಿಗೆ ಸೇರಿರ್ಲಿ, ಎಲ್ಲರನ್ನೂ ಕೂಡ ಒಟ್ಟಿಗೆ ತಗೊಂಡು ಹೋಗ್ತಕ್ಕಂಥ ಯಾವುದಾದ್ರೂ ರಾಜಕೀಯ ಪಕ್ಷ ಈ ದೇಶದಲ್ಲಿ ಇದ್ರೆ ಅದು congress ಪಕ್ಷವೇ ಹೊರತು ಬೇರೆ ಯಾವುದೇ ಪಕ್ಷ ಅಲ್ಲ ಅಂತಕ್ಕಂಥ ತಿಳ್ಕೋಬೇಕಾಗ್ತದೆ. ನಾನು ಮುಖ್ಯಮಂತ್ರಿ ಆಗಿರುವಾಗ ಅನ್ನಭಾಗ್ಯ, ಕ್ಷೀರಭಾಗ್ಯ, ಕ್ಷೀರಧಾರೆ, ಪಶುಭಾಗ್ಯ, ಮೈತ್ರಿ, ಮನಸ್ವಿನಿ, ಶೂಭಾಗ್ಯ, ಶಾದಿಭಾಗ್ಯ, ವಿದ್ಯಾಸಿರಿ, ಇಂದಿರಾ ಕ್ಯಾಂಟೀನ್, ಮಾತೃಪೂರ್ಣ, ಯಾವುದೇ ಒಂದು ಜಾತಿಗೆ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಅಲ್ಲ, ಒಂದು ಧರ್ಮದ ಜನರಿಗೆ ಮಾಡಿದಂಥ ಕಾರ್ಯಕ್ರಮ ಅಲ್ಲ. ಎಲ್ಲಾ ಜಾತಿಲಿರ್ತಕ್ಕಂಥ, ಎಲ್ಲಾ ಧರ್ಮದಲ್ಲಿರ್ತಕ್ಕಂಥ ಬಡವರು, ಆ ಬಡವರಿಗೆ ಮಾಡಿದಂಥ ಕಾರ್ಯಕ್ರಮಗಳು. ಬಡವರಿಗೆ ಮಾಡಬೇಕು. ಅನ್ನಭಾಗ್ಯ ಎಲ್ಲ ತಗೊಳ್ತಾರೆ ಅಕ್ಕಿನ. 7 ಕೆಜಿ ಅಕ್ಕಿಯನ್ನ ಫ್ರೀಯಾಗಿ ಕೊಟ್ಟದ್ದು ಎಲ್ಲ ಜಾತಿಯ ಬಡವರಿಗೆ. ಶಾಲೆಗೆ ಹೋಗ್ತಕ್ಕಂಥ ಎಲ್ಲ ಮಕ್ಕಳಿಗೆ ಹಾಲು ಕೊಟ್ಟದ್ದು ಫ್ರೀಯಾಗಿ. ಕ್ಷೀರಭಾಗ್ಯ. ಹಾಲು ಕರೀತಕ್ಕಂಥ ರೈತರಿಗೆ 5 ರೂಪಾಯಿ ಪ್ರೋತ್ಸಾಹ ಧನವನ್ನು ಕೊಟ್ಟದ್ದು congress ಪಕ್ಷ. ಅದರಿಂದ ನಾವು ಜಾತಿ ಮಾಡಲಿಲ್ಲ, ಕೃಷಿ ಭಾಗ್ಯ ಮಾಡಿದಾಗ ಜಾತಿ ಮಾಡಲಿಲ್ಲ, ಸಾಲ ಮನ್ನಾ ಮಾಡಿದಾಗ ಜಾತಿ ಮಾಡಲಿಲ್ಲ. ಈಗ ಮತ್ತೆ ನಾವು ಅಧಿಕಾರಕ್ಕೆ ಬಂದ ಮೇಲೆ ಈಗಾಗಲೇ 2 ಗ್ಯಾರಂಟಿ, 3 ಗ್ಯಾರಂಟಿಗಳನ್ನ ಅನೌನ್ಸ್ ಮಾಡಿದ್ದೀವಿ. ಒಂದು, ಎಲ್ಲ ಜನರಿಗೆ ಪ್ರತಿ ಮನೆಗೆ 200 ಯೂನಿಟ್ ವಿದ್ಯುತ್ ಅನ್ನ ಫ್ರೀಯಾಗಿ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಅದರಲ್ಲಿ ನಿಮಗೂ ಸಿಗ್ತದೆ, ನಿಮಗೂ ಸಿಗ್ತದೆ, ಇವ್ರಿಗೂ ಸಿಗ್ತದೆ, ನನಗೂ ಸಿಗ್ತದೆ.
MB ಪಾಟೀಲ್ಗೂ ಸಿಗ್ತದೆ. 200 ಯೂನಿಟ್ ವಿದ್ಯುತ್ ಫ್ರೀ. ಜೊತೆಗೆ ಮಹಿಳೆಯರಿದಾರಲ್ಲ, ಮನೆ ಯಜಮಾನಿ, ಆ ಯಜಮಾನಿಗೆ ತಿಂಗಳಿಗೆ 2,000 ರೂಪಾಯಿ, ವರ್ಷಕ್ಕೆ 24,000 ರೂಪಾಯಿ. ಯಾಕೆ ಕೊಡ್ತಾ ಇವೆ ಅಂತಂದ್ರೆ ಬೆಲೆ ಏರಿಕೆ ಗಗನ್ ಕೊಟ್ಟು ಬಿಟ್ಟಿದೆ. ಪೆಟ್ರೋಲ್ ಬೆಲೆ ಏರ್ಬಿಟ್ಟಿದೆ, ಡೀಸೆಲ್ ಬೆಲೆ ಏರ್ಬಿಟ್ಟಿದೆ, ಗ್ಯಾಸ್ ಬೆಲೆ ಏರ್ಬಿಟ್ಟಿದೆ. ರಾಜಶೇಖರ, ನಿಮ್ಗೆ ಗೊತ್ತಿದೆ ಏನೋ ಗೊತ್ತಿಲ್ಲ, ಗ್ಯಾಸ್ ನೀವು ತಗೊಂಡಿಲ್ಲ, ನಿಮ್ಮ ಧರ್ಮಪತ್ನಿಯವ್ರು ಕೇಳಬೇಕು. ಮನಮೋಹನ್ ಸಿಂಗ್ ಇರುವಾಗ, congress ಸರ್ಕಾರ ಇರುವಾಗ 414 ರೂಪಾಯಿ, ಇವತ್ತು 1,200 ರೂಪಾಯಿ. ಎಲ್ಲಿಂದ ತರ್ತಾರೆ ಪಾಪ ಜನ, ಸಾಮಾನ್ಯ ಜನ ಎಲ್ಲಿಂದ ತರ್ತಾರೆ? ಜೀವನ ಸಾಗಿಸೋದು ಕಷ್ಟ ಆಗಿದೆ. ಅಡಿಗೆ ಅನಿಲ, ಅಡಿಗೆ ಎಣ್ಣೆ 90 ರೂಪಾಯಿ, ಇವತ್ತು 200 ರೂಪಾಯಿ ಆಗಿದೆ. ಅದಕ್ಕೋಸ್ಕರ ಜೀವನ ಸಾಗಿಸ್ಲಿಕ್ಕೆ ಹೆಣ್ಣು ಮಕ್ಕಳು ಸಂಸಾರ ಮಾಡೋರು ಅವರು, ಅವರಿಗೆ ಅನುಕೂಲ ಆಗಲಿ ಅಂತೇಳಿ 2,000 ರೂಪಾಯಿಯನ್ನ ತಿಂಗಳಿಗೆ ಕೊಟ್ಟು 24,000 ರೂಪಾಯಿಯನ್ನ ಕೊಡ್ತಾ ಇದ್ದೀವಿ. ಇವೆರಡೇ ಕಾರ್ಯಕ್ರಮಗಳಿಂದ 40,000 ಕೋಟಿ ರೂಪಾಯಿಗಳನ್ನ ಎಲ್ಲ ಜನರಿಗೆ ಕೊಡ್ತಕ್ಕಂಥ ಭರವಸೆಯನ್ನ ಇವತ್ತು ಕೊಟ್ಟಿದ್ದೇವೆ. ಎಲ್ಲ ಭರವಸೆಗಳನ್ನ ಕೊಟ್ಟಿದ್ದೇವೆ. ನಾನು ಬಡವರಿಗೆ 7 ಕೆಜಿ ಅಕ್ಕಿಯನ್ನ ಪ್ರತಿ ತಲಾ ಪ್ರತಿ ಒಬ್ಬರಿಗೆ 7 ಕೆಜಿ ಅಕ್ಕಿಯನ್ನ ಫ್ರೀ ಆಗಿ ಕೊಡ್ತಿದ್ದೆ ತಿಂಗಳಿಗೆ. ಇವ್ರು ಬಂದ್ರು 5 ಕೆಜಿ ಮಾಡಾಕ್ಬಿಟ್ರು. ನಾನು ಕೇಳಿದೆ bjp ಯಡಿಯೂರಪ್ಪನವರಿಗೆ, ಬಸವರಾಜಿಗೆ, ಯಾಕ್ರಿ 5 ಕೆಜಿ ಮಾಡಿದ್ರಿ ಅಂತ. ಅವ್ರು ಹೇಳಿದ್ರು ದುಡ್ಡಿಲ್ಲ ನಮ್ಮ ಹತ್ರ. ಅಲ್ಲಪ್ಪ, ಲಂಚ ತಕೊಳ್ಳೋದು ಕಮ್ಮಿ ಮಾಡ್ರಿ, ಎಲ್ಲ ಕೊಡ್ಬೋದು ನೀವು ಅಂತಂದ್ರೆ. ನಾನು ಲಂಚ ತಗೊಳ್ಳೋದು ಕಮ್ಮಿ ಮಾಡಪ್ಪ ಮರೆಯರ, ಎಲ್ರಿಗೂ ಕೊಡಕ್ಕಾಗ್ತದೆ. ಕೇಳಲಿಲ್ಲ.
ನಾವು ಅದಕ್ಕೆ ತೀರ್ಮಾನ ಮಾಡಿದ್ದೀವಿ, 7 ಕೆಜಿ ಕೊಡೋದಲ್ಲ, ನಾವು ಅಧಿಕಾರಕ್ಕೆ ಬಂದ್ರೆ 10 ಕೆಜಿ ಅಕ್ಕಿಯನ್ನ ಫ್ರೀಯಾಗಿ ಎಲ್ರಿಗೂ ಕೊಡ್ತೇವೆ. ಬೇಕೋ ಬೇಡ? ಬೇಕೋ ಬೇಡ? ಮತ್ತೆ ಈ congress ಪಕ್ಷ ಅಧಿಕಾರಕ್ಕೆ ಬರಬೇಕೋ ಬೇಡ? ರಾಜಶೇಖರ್ ಪಾಟೀಲ್ ಗೆಲ್ಬೇಕೋ ಬೇಡ? ಗೆಲ್ಬೇಕೋ ಬೇಡ? ನಾವು ಅಧಿಕಾರದಲ್ಲಿದ್ದಾಗ ಗೊಂಡ, ರಾಜಗೊಂಡ, ಕುರುಬ ಇವರೆಲ್ಲರೂ ಕೂಡ ಒಂದೇ ಅಂತೇಳಿ ಬೀದರ್ನಲ್ಲಿರ್ತಕ್ಕಂಥವ್ರಿಗೆ, ಗುಲ್ಬರ್ಗಾದಲ್ಲಿರ್ತಕ್ಕಂಥವ್ರಿಗೆ, ಯಾದಗಿರಿನಲ್ಲಿರ್ತಕ್ಕಂಥವ್ರಿಗೆ ST ಮಾಡ್ರಿ ಅಂತೇಳಿ ನಾನು ಶಿಫಾರಸ್ ಮಾಡಿದೆ. ST ಮಾಡ್ರಿ ಅಂತೇಳಿ ಶಿಫಾರಸ್ ಮಾಡಿದೆ. ಕೋಲಿ ಸಮಾಜ ಕಬ್ಬಲಿಗರು ಅವ್ರಿಗೆ ST ಮಾಡಿ ಅಂತೇಳಿ ಶಿಫಾರಸ್ ಮಾಡಿದೆ ಕೇಂದ್ರ ಸರ್ಕಾರಕ್ಕೆ. ಮಾತೆತ್ತಿದ್ರೆ ಬಸವರಾಜ ಬೊಮ್ಮಾಯಿ, ನಮ್ದು ಡಬಲ್ ಇಂಜಿನ್ ಸರ್ಕಾರ, ಡಬಲ್ ಇಂಜಿನ್ ಸರ್ಕಾರ. ಆಯ್ತಪ್ಪ, ಡಬಲ್ ಇಂಜಿನ್ ಸರ್ಕಾರ, ಡಬಲ್ ಇಂಜಿನ್ ಸರ್ಕಾರ ಯಾಕೆ ಮಾಡಿಲ್ಲ ಹಾಗಾದ್ರೆ? ಕೇಂದ್ರದಲ್ಲಿ ನಮ್ದೇ ನಿಮ್ದೇ ಸರ್ಕಾರ, ಇಲ್ಲಿ ನಿಮ್ದೇ ಸರ್ಕಾರ, ಯಾಕೆ ಮಾಡಿಲ್ಲ? ಆಮೇಲೆ ಮಾತೆತ್ತಿದ್ರೆ ಬಸವರಾಜ ಬೊಮ್ಮಾಯಿ ದಮ್ಮಿದ್ರೆ, ತಾಕತ್ತಿದ್ರೆ ಅಂತಾರೆ. ನಾನು ಹೇಳಿದೆ, ಬಸವರಾಜ ಬೊಮ್ಮಾಯಿ, ನೀವು 600 ಭರವಸೆಗಳು ಕೊಟ್ಟಿದ್ರಿ, 10% ಕೂಡ ಈಡೇರ್ಸಕ್ಕಾಗಿಲ್ಲ. ನಾವು ಕೊಟ್ಟಂತ ಎಲ್ಲ ಭರವಸೆಗಳನ್ನ ಈಡೇರಿಸಿದ್ದೀವಿ. ಅದನ್ನ ಅಲ್ಲಿಗಳಿದ್ರು, ಇಲ್ಲ ಸಿದ್ದರಾಮಯ್ಯನವರು ಸುಳ್ಳು ಹೇಳ್ತಾ ಇದ್ದಾರೆ. ಅದಕ್ಕೆ ನಾನು ಹೇಳಿದೆ, ಬಸವರಾಜ ಬೊಮ್ಮಾಯಿ, ನಿಮ್ ದಮ್ಮಿದ್ರೆ, ತಾಕತ್ತಿದ್ರೆ ಒಂದೇ ವೇದಿಕೆ ಮೇಲೆ ಬರೀ, ನೀವೇ ವೇದಿಕೆಯನ್ನ ನಿರ್ಮಾಣ ಮಾಡಿ, ನಾನು ಚರ್ಚೆ ಮಾಡಲಿಕ್ಕೆ ಸಿದ್ಧ ಇದ್ದೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಿದೆ. ಇವತ್ತಿನವರಿಗೆ ಬರ್ತೀನಿ ಅಂತ ಉತ್ತರ ಕೊಡಕ್ಕಾಗ್ಲಿಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.